ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ದಿನಾಂಕ 18-12-2024ರಂದು ಬುಧವಾರ 10:30 ಗಂಟೆಗೆ ಏನು ಬೆಳಗಾವಿಯ ಸುವರ್ಣಸೌಧದಲ್ಲಿ ಒಂದು ದೊಡ್ಡ ಪ್ರಮಾಣದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಯಾವ ಕಾರಣಕ್ಕಾಗಿ ಈ ಪ್ರತಿಭಟನೆ ಹಮ್ಮಿಕೊಂಡಿದೀವಿ ಅಂತಂದ್ರೆ, ಈಗ ರಾಜ್ಯದಲ್ಲಿ ಏನು ಪ್ರವರ್ಗ 2A ನಲ್ಲಿ ಮುಂದುವರೆದ ಜಾತಿಗಳು ಇವತ್ತಿನ ದಿವಸ ಸೇರ್ಪಡೆ ಆಗ್ಬೇಕು ಅಂತ ಹೇಳಿ ಏನೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಕಾನೂನು ವಿರುದ್ಧವಾಗಿ. ಅದನ್ನ ಖಂಡಿಸಿ ಇವತ್ತು ನಾವು ಇಡೀ ರಾಜ್ಯದ OBC ಜನಾಂಗ ನಾವು ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅರೆ, ಇವತ್ತಿನ ದಿವಸ ನಮ್ಮ ತಟ್ಟೆಯಲ್ಲಿ ಅನ್ನ ನಮ್ಗೆ ಸಾಲ್ತಾ ಇಲ್ಲ. ಅರೆ, ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಲಾಢ್ಯರಿದ್ದು, ಮುಂದುವರೆದವರಿದ್ದು, ಇವತ್ತಿನ ದಿವಸ ಏನು ಔದ್ಯೋಗಿಕವಾಗಿ ಲೇಖಾ ಸಮಾಜದಾಗ ಇರ್ತಕ್ಕಂಥ ಆಗಿರ್ಬೋದು, ವೃತ್ತಿಪರ ಸಮಾಜಗಳು ಇರ್ತಕ್ಕಂಥ ಒಂದು 2A ವರ್ಗದಲ್ಲಿ ನೀವು ಸೇರ್ಪಡೆಯಾಗಿ ನಮ್ಮ ಹಕ್ಕನ್ನ ನೀವು ಕಸ್ಕೋತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ಇದನ್ನ ಖಂಡಿಸ್ತಾ ಇದ್ದೀವಿ. ಇದನ್ನ ಖಂಡಿಸಿ ನಾವು ಇವತ್ತಿನ ದಿವಸ ಬೆಳಗಾವಿಯ ಸುವರ್ಣಸೌಧದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನೀವು ಇವತ್ತಿನ ದಿವಸ ನೀವು ನೋಡ್ತಾ ಇದ್ದೀರಿ, ರಾಜ್ಯದಲ್ಲಿ ಒಂದು ಬ್ಲಾಕ್ ಮೇಲ್ ತಂತ್ರ ನಡೀತಾ ಇದೆ. ಒಬ್ರು ಸ್ವಾಮೀಜಿ ಆಗಿರ್ತಕ್ಕಂಥವ್ರು ಇವತ್ತಿನ ದಿವಸ ಇವತ್ತು ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಬ್ಲಾಕ್ ಮೇಲ್ ಮಾಡಿ, ಒತ್ತಡ ತಂತ್ರ ಮಾಡಿ ಮೀಸಲಾತಿಯನ್ನು ತಗೋತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾವುದೇ ಒಂದು ಜಾತಿ ಒಂದು ಪ್ರವರ್ಗದಲ್ಲಿ ಸೇರ್ಬೇಕು, ಹಿಂದುಳಿದ ವರ್ಗದಲ್ಲಿ ಸೇರ್ಬೇಕು ಅಂತಂದ್ರ ಇಡೀ ರಾಜ್ಯದಲ್ಲಿ ಒಂದು ಕರ್ನಾಟಕ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಇದೆ. ಆ ಆಯೋಗ ವರದಿ ಕೊಡಬೇಕು, ಶಿಫಾರಸ್ ಕೊಡಬೇಕು. ಅವ್ರು ಆರ್ಥಿಕವಾಗಿ ಮುಂದೆ ಹೋಗ್ಯಾರ ಏನ್ ಹಿಂದುಳಿದಾರ, ಹಿಂದುಳಿದ್ರಂದ್ರೆ ಮಾತ್ರ ಹಿಂದುಳಿದ ಪಟ್ಟಿಯಲ್ಲಿ ಸೇರ್ಲಕ್ಕೆ ಸಾಧ್ಯ ಇದೆ. ಅಂತದನ್ನ ಬಿಟ್ಟು ಇವತ್ತು ದಿವಸ ರಾಜ್ಯದಲ್ಲಿ ಮೇಲ್ವರ್ಗದವರು ಇವತ್ತ ಪ್ರವರ್ಗ 2A ನಲ್ಲಿ ಬರ್ತಕ್ಕಂಥದ್ದನ್ನ ಹವಣಿಸ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯಿಂದ ಮಾಡಬಾರದು ಅಂತ ಹೇಳಿ ಇವತ್ತು ದಿವಸ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ಮುಖ್ಯ ಉದ್ದೇಶ ಅಂತಂದ್ರೆ, ಈ ರಾಜ್ಯದಲ್ಲಿ ಜಾತಿವಾರು ಜನಗಣತಿ ವರದಿ ಆಗಿದೆ. 165 ಕೋಟಿ ಖರ್ಚು ಮಾಡಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಎಲ್ಲ ಮನೆ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆ ಮಾಡಿ ದತ್ತಾಂಶಗಳನ್ನ ಕಲೆಕ್ಟ್ ಮಾಡಿ ಇವತ್ತಿನ ದಿವಸ ಆ ವರದಿ ಸಿದ್ಧತೆಯಾಗಿದೆ. ಸರ್ಕಾರ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯ ಅವರು ಸ್ವೀಕಾರ ಮಾಡಿದ್ದಾರೆ. ಅದನ್ನ ಬಿಡುಗಡೆ ಮಾಡಿ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಇವತ್ತ ಈ ಎರಡು ಅಂಶಗಳು ಇಟ್ಟುಕೊಂಡು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದೀವಿ, ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಇವತ್ತು ಈ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಯೊಂದು ಹಳ್ಳಿಯಿಂದ ಜನ ಬರಬೇಕು, ಹೋರಾಟಗಾರರು ಬಂದು ಏನು ಸಂವಿಧಾನಬದ್ಧ ಹಕ್ಕಿಗಾಗಿ ಈ ಹೋರಾಟ ಹಮ್ಮಿಕೊಂಡಿದೀವಿ, ಆ ಹೋರಾಟಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡ್ಕೊತಾ ಇದೀವಿ.